ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ಮಣೆ ಜೈ ಕಾಂಗ್ರೆಸ್. ನಮ್ಮ ಕಾಂಗ್ರೆಸ್ ತತ್ವ ಸಿದ್ಧಾಂತ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಮತ್ತೆ ನಮ್ಮ ರಾಜೀವ್ ಗಾಂಧಿಯವರು ಅಧಿಕಾರ ವಿಕೇಂದ್ರೀಕರಣ ತತ್ವದ ಮಾಡಿದರು. ಆ ತತ್ವ ಆಧಾರದಲ್ಲಿ ಸರ್ಕಾರ, ನಮ್ಮ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಯಾರ್ಯಾರು ದಮನಿತರು, ತಳವರ್ಗ ಜನ ಯಾರಿದ್ದಾರೆ, ಸವಲತ್ತುಗಳಿಲ್ಲದೆ ಇರುವಂತವ್ರು, ಅವರಿಗೆ ನಮ್ಮ ಸರ್ಕಾರದ ಸವಲತ್ತುಗಳು ತರಿಸ್ಬೇಕು ಅಂತೇಳಿ ನಮ್ಮ ಸರ್ಕಾರ ನಾನು ಮುಗಿಸಿ ಇನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಮುಖ್ಯಮಂತ್ರಿಯವರು ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಈ ಜಿಲ್ಲೆ ಗಣಿ ನಾಡು, Ballari ಅಂದ್ರೆ ಗಣಿ ನಾಡು, ಕಬ್ಬಿಣದಾದ್ರು ಆದ್ರೆ ಕಬ್ಬಿಣ ನಂಬ್ಕೊಂಡು ಕೆಲಸ ಮಾಡ್ತಾ ಇರೋ ಸ್ಥಿತಿ ಪಾಪ. ಕಬ್ಬಿಣ ಅದ್ರ ಮಾಡಿದವರೆಲ್ಲ ಚೆನ್ನಾಗಿದ್ದಾರೆ, ಆದ್ರೆ ಕಬ್ಬಿಣ ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ರಲ್ಲ, ಕಮ್ಮಾರಿಕೆ ಮಾಡಿದ್ರಲ್ಲ, ಅವ್ರ ಸ್ಥಿತಿ ಶೋಚನೀಯವಾಗಿದೆ. ಅದರಿಂದ ಈ ಜಿಲ್ಲೆಗೆ ನಾನು ಖಂಡಿತ ಪ್ರಾಮುಖ್ಯತೆ ಕೊಡ್ತೀನಿ. ಇಲ್ಲಿ ಯಾರು ನಮ್ಮ ಕಮ್ಮಾರಿಕೆ ಮಾಡೋರು, ಚಿನ್ನದ ಕೆಲಸ ಮಾಡೋರು, ಶಿಲ್ಪಿಗಳು, ಇನ್ನು ಈ ನಮ್ಮ ಬಡಿಗೆ ಕೆಲಸ ಮಾಡೋರು, ಇವರೆಲ್ಲ ಸ್ವಲ್ಪ ಆರ್ಥಿಕ ಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ ನಮ್ಗೆ. ಅದು ಈ Ballari ಜಿಲ್ಲೆ ಸ್ವಲ್ಪ ಹಿಂದುಳಿದ ಪ್ರದೇಶ ಆಗಿರೋದ್ರಿಂದ ನಾನು ಸ್ವಲ್ಪ ಹೆಚ್ಚಿನ ಒತ್ತಿನ ಕೊಡ್ತೀನಿ. ನಮ್ಮ ಸರ್ಕಾರದಿಂದ ನನ್ನ ಚೌಕಟ್ಟಿನಲ್ಲಿ ಏನಿದೆ, ನನ್ನ ಚೌಕಟ್ಟು ನನಗೆ ಈಗ ಏನೇನಿದೆ, ನಾನು Vishwakarma ಡೆವಲಪ್ಮೆಂಟ್ ಕಾರ್ಪೊರೇಷನ್ ನನ್ನ ಅಧ್ಯಕ್ಷ ನಾನು, ನನ್ನ ಹೆಸರು ಸುಜ್ಞಾನ ಮೂರ್ತಿ ಅಂತ. ನನ್ನ ಲಿಮಿಟ್ ಅಲ್ಲಿ ಏನ್ ತಲುಪ್ಸಕ್ಕಾಗುತ್ತೋ ಪ್ರಾಮಾಣಿಕವಾಗಿ ಅರ್ಹರಿಗೆ, ಯಾರು ಅರ್ಹರಿದ್ದಾರೆ ಅವರಿಗೆ ಪ್ರಾಮಾಣಿಕವಾಗಿ ನಾ ಸರ್ಕಾರದಿಂದ ಏನ್ ಸವಲತ್ತು ಕೊಟ್ಟಿದ್ದಾರೋ ಅದನ್ನ ಪ್ರಾಮಾಣಿಕವಾಗಿ ತಲುಪಿಸ್ತೀನಿ. ನಮಸ್ಕಾರ. ಕೋಲಾರ್ಗೆ ಹೋಗಿದ್ದೆ, ಅದು ನಮ್ಮ ರಾಜ್ಯದ ದೇವಮೂಲೆಯಲ್ಲಿ. ಅಲ್ಲಿ ಹೋಗಿ ಫಸ್ಟ್ ಕೋಲಾರ್ಗೆ ಹೋದೆ ನಾನು. ಕೋಲಾರಿಂದ ರಾಯಚೂರು ಬಂದಿದ್ದೀನಿ, ರಾಯಚೂರಿಂದ Ballari ಬಂದಿದ್ದೀನಿ. ಆ ಸ್ಟೇಟ್ ಎಲ್ಲ ಇದೆ ಪ್ರವಾಸ ಮಾಡ್ತೀನಿ, ಅಫಿಷಿಯಲ್ ಟೂರ್ ಮಾಡ್ತೀನಿ ನಾನು ಸ್ಟೇಟ್ ಎಲ್ಲ ನಮ್ಮ ಇಲಾಖೆಯಿಂದಾನೆ. ಯಾಕಂದ್ರೆ ಸ್ವಲ್ಪ ಪ್ರಚಾರ ಕಡಿಮೆ ನಮ್ಮ, ಸ್ವಲ್ಪ ನಾನು ಪ್ರಚಾರ ಮಾಡಿ ಸ್ವಲ್ಪ ಜನಗಳಿಗೆ ಒಂಚೂರು ನಮ್ಮ ಬೋರ್ಡ್, ಡೆವಲಪ್ಮೆಂಟ್ ಬೋರ್ಡ್ ಇಂದ ಒಂದು ಅಳಿಲು ಸೇವೆ ಮಾಡೋಣ ಅಂತ
ಮಾಡಿ ಸರ್, ನಿಮ್ಮಿಂದ ನಮಗೆ.
ಕೊರತೆ ಇದೆ. ನಮ್ಗೆ ತುಂಬಾ ಲಿಮಿಟೆಡ್ ಬಡ್ಜೆಟ್. ಅದರಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಕೇಂದ್ರ ಸರ್ಕಾರಕ್ಕೆ. ನಮ್ಮ ಚಿನ್ನ ಬೆಳ್ಳಿ ವ್ಯಾಪಾರದಿಂದ ಎಷ್ಟು GST ಹೋಗ್ತಾ ಇದೆ ಕೇಂದ್ರಕ್ಕೆ, ಅದರಲ್ಲಿ ನಮಗೆ ಒಂದು ಸಣ್ಣ ಪ್ರಮಾಣ ನಮ್ಮ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕೊಡ್ಬೇಕು ಅಂತ ನಾನು ನಿರ್ಮಲಾ ಸೀತಾರಾಮನ್ ಕರ್ನಾಟಕದಿಂದ ಅವ್ರನ್ನ ಇಲ್ಲಿಂದ ಕಳಿಸಿದ್ದೀವಿ, ಮಿನಿಸ್ಟರ್ ಮಾಡಿದ್ವಿ, ಫೈನಾನ್ಸ್ ಮಿನಿಸ್ಟರ್. ಒಂದು ನಿಯೋಗ ಕರ್ಕೊಂಡು ಹೋಗ್ತೀನಿ. ನಮ್ಗೆ ಇಲ್ಲಿಂದ ಎಷ್ಟು ಚಿನ್ನ ಬೆಳ್ಳಿಯಿಂದ ಎಷ್ಟು GST ಬರ್ತಾ ಇದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣ ನಮ್ಮ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕೊಡಬೇಕು. ನಾವು ಇಲ್ಲೆಲ್ಲ ಸವಲತ್ತುಗಳು ಕೊಡ್ಬೇಕಂದ್ರೆ ನಮ್ಗೆ ಇಲ್ಲಿಂದ ಸರ್ಕಾರ ಕೊಡ್ತಾ ಇರೋ ಸಾಕಾಗೋದಿಲ್ಲ, ನೀವು ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮ್ಗೆ ಹಣ ಕೊಡ್ಬೇಕಂತಾನು ನಾನು ಕೇಳ್ಕೊಳ್ತೀನಿ.
ಆ ಆಕಾಂಕ್ಷೆಗಳು ಮತ್ತು ಏನ್ ಕೆಲಸ ಮಾಡ್ಬೇಕು ಅಂತ ಆ ತುಡಿತ ಇದೆಯಲ್ಲ, ಆ ತುಡಿತ ಮನಸ್ಸಿನಲ್ಲಿ ಆ ಹುಮ್ಮಸ್ಸು ಮತ್ತೆ ಆಸಕ್ತಿ ಕಾಣಿಸ್ತಾ ಇದೆ. ಹಾಗಾಗಿ ಆ ಮನಸ್ಸು ಹೇಗಿದೆ, ಅದು ಒಂದು ಕಸ್ಮ ಏನು ನಿರ್ಮಲವಾದಂತ ಮನಸ್ಸಿನಲ್ಲೇ ಕಾಣಿಸ್ತಾರೆ, ಅವ್ರು ಕೆಲಸ ಮಾಡ್ತಾರೆ ಅಂತೇಳಿ. ಈಗ ಎಲ್ಲರೂ ಏನಾಗ್ತದೆ, ನಾವು IT BT ನಲ್ಲಿ ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಸ್ಟಾರ್ಟ್ಅಪ್ ಅಂತ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ಅಪ್ ಅಂತ ಅಂದ್ರೆ ಎಂಪ್ಲಾಯ್ಮೆಂಟ್ ಜನರೇಟ್ ಅಂದ್ರೆ ಒಂದು ಜನರೇಟ್ ಅಂದ್ರೆ ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಒಂದು ಎಂಜಿನ್ ಅಂತ ಹೇಳಿ ಎಲ್ಲರೂ ಕಾಣಿಸ್ತಾರೆ. ಸೊ ಈಗ ಏನು ಸಣ್ಣ ಸಮುದಾಯ ಒಂದು ಇದು ಸರ್ ಮನವಿ ಅಷ್ಟೇ. ಈ ಸಣ್ಣ ಸಮುದಾಯ ಏನಿದೆ, ಸಣ್ಣದ ಸಮುದಾಯಕ್ಕೆ ತಮ್ಮ ಬೋರ್ಡ್ ಇಂದ ಈ ಸ್ಟಾರ್ಟ್ಅಪ್ ಥೀಮ್ ಅಂತ ಒಂದು ಶುರು ಮಾಡಿ ಸರ್. ಸ್ಟಾರ್ಟ್ಅಪ್ IT ನಲ್ಲಿ ಮಾತ್ರ ಅಲ್ಲ ಸರ್, ಸಣ್ಣ ಸಣ್ಣ ಈ ಗುಡಿ ಕೈಗಾರಿಕೆಗಳಂತ ಹಳೆ ಕಾಲದಲ್ಲಿ ಇತ್ತಲ್ಲ ಸರ್, ಆ ರೀತಿ ಒಂದು ಸ್ಟಾರ್ಟ್ಅಪ್ ಥೀಮ್ ಅಂತ ಹೇಳಿ ತಮ್ಮಿದ್ರಲ್ಲಿ ರಾಜ್ಯಾದ್ಯಂತ ಒಂದು ಕುಟೀರವನ್ನ ಮಾಡಿ ಸರ್. ಸಣ್ಣ ಸಣ್ಣ ಕೈಗಾರಿಕೆಗಳ ಕುಟೀರ ಅಂದ್ರೆ ಸ್ಮಾಲ್ ಸ್ಟಾರ್ಟ್ಅಪ್ ನಿಮ್ಮಿಂದಾನೇ ಶುರುವಾಗುತ್ತೆ. ಸಣ್ಣ ಸಣ್ಣ ಜನರಿಗೂ ತಲುಪುವಂಥದ್ದು, ಸರ್ಕಾರದ ಯೋಜನೆಗಳನ್ನು ತಲುಪೋದು ಬೇರೆ, ಬಟ್ ಸರ್ಕಾರದ ಹಣವನ್ನು ಒಂದು 5,10,000 ಕೋಟಿ ಇಲ್ಲಿ ಒಂದು ಖರ್ಚು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.